ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು Nayana's Cooking and baking ಒಂದು ಯುನೀಕ್ ರೀತಿಯಲ್ಲಿ pathrode ಯಾವ ರೀತಿ ಮಾಡೋದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ಬನ್ನಿ ತಯಾರು ಮಾಡೋಣ. ಒಂದು ಕಾಯಿ ತೊಗೊಂಡಿದ್ದೇನೆ ನೋಡಿ, ಇದನ್ನು ತುರ್ಕೊಳ್ಳುವ. ಕೆಸುವಿನ ಎಲೆ ನೋಡಿ, ನಾನು ನನ್ನ ಅಮ್ಮನ ನೇಟಿವ್ ಪ್ಲೇಸಿಗೆ ಹೋಗಿದ್ದೆ, ಉಡುಪಿ ಪಾಂಗಾಳ. ಒಳ್ಳೆ ನನಗೆ ಕೆಸುವಿನ ಎಲೆ ಸಿಕ್ಕಿತು ನೋಡಿ. ಇದನ್ನು ಚೆನ್ನಾಗಿ ತೊಳ್ಕೊಂಡಿಟ್ಟಿದ್ದೇನೆ. ಇನ್ನು ಇದಕ್ಕೆ ಬೇಕಾದ ಮಸಾಲೆಯನ್ನು ನಾವು ತಯಾರು ಮಾಡುವ. ವೈಟ್ ರೈಸ್ ತೊಗೊಂಡಿದ್ದೇನೆ ನೋಡಿ, ಎರಡು ಲೋಟದಷ್ಟು. ಇದನ್ನು ಸೋಕ್ ಮಾಡಿ ಎರಡು ಗಂಟೆ ಸೋಕ್ ಮಾಡಿಟ್ಟಿದ್ದೇನೆ ನಾನು. ಇದನ್ನೀಗ ಗ್ರೈಂಡ್ ಮಾಡುವ. ನಾವು ಸ್ವಲ್ಪ ಉಪ್ಪು ಹಾಕಿಕೊಂಡು ಗ್ರೈಂಡ್ ಮಾಡ್ತಾ ಇದ್ದೇನೆ. ಇದನ್ನು ಇನ್ನೊಮ್ಮೆ ಗ್ರೈಂಡ್ ಮಾಡ್ತಾ ಇದ್ದೇನೆ. ಉಳಿದದನ್ನು ಹಾಕ್ಕೊಳ್ಳುವ. ಇದನ್ನು ಕೂಡ ಅದೇ ರೀತಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳುವ. ಹೆಸರು ತೊಗೊಂಡಿದ್ದೇನೆ ನೋಡಿ, ಒಂದು ಲೋಟದಷ್ಟು. ಇದನ್ನು ಗ್ರೈಂಡ್ ಮಾಡ್ಕೊಳ್ಳುವ. ಜಸ್ಟ್ ಇದೆರಡು ತುಂಡಾದರೆ ಸಾಕು. ಇದನ್ನು ನೆನೆ ಹಾಕಲಿಲ್ಲ, ಜಸ್ಟ್ ತೊಳೆದದಷ್ಟೇ, ನೆನೆ ಹಾಕೋದೇನು ಬೇಡ. ತರಿ ತರಿಯಾಗಿದೆ ನೋಡಿ. ಇದನ್ನು ಅಕ್ಕಿ ಹಿಟ್ಟು ಏನಿದೆ ಅಲ್ವಾ, ಅದಕ್ಕೆ ಹಾಕ್ಕೊಳ್ಳುವ. ಓಕೆ ನೋಡಿ, ತೆಂಗಿನ ತುರಿ ತೊಗೊಂಡಿದ್ದೇನೆ, ಒಂದು ಹದಿನಾರು ಉದ್ದ ಮೆಣಸು, ಎರಡು ಗಿಡ್ಡ ಮೆಣಸು, ಆಮೇಲೆ ದೊಡ್ಡ ಗಾತ್ರದ ಹುಳಿ ನೋಡಿ, ಸಣ್ಣ ಬಾಲ್ ಅಷ್ಟು ಇದೆ ಹುಳಿ. ಆಮೇಲೆ ಏನೆಲ್ಲ ಸ್ಪೈಸಸ್ ಹಾಕ್ತೇವಲ್ಲ ಅದನ್ನು ಹಾಕ್ಕೊಳ್ಳೋ ನಾವು. ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ನಾನು ಕೊತ್ತಂಬರಿ ಹಾಕ್ಕೊಂಡೆ, ಒಂದು ಟೀ ಸ್ಪೂನಷ್ಟು ಜೀರಾ, ಒಂದು ಚಿಟಿಕೆಯಷ್ಟು ಸಾಸಿವೆ, ಬೆಳ್ಳುಳ್ಳಿ ನೋಡಿ. ಇದನ್ನೆಲ್ಲ ಹಾಕಿಕೊಂಡು ನಾವು ಮಸಾಲೆ ಗ್ರೈಂಡ್ ಮಾಡುವ. ಮಸಾಲೆ ರೆಡಿ ಆಯಿತು ನೋಡಿ, ಒಮ್ಮೆ ಹಾಕ್ಕೊಂಡೆ. ಯಾವ ರೀತಿ ಕಲರ್ ಇದೆ ನೋಡಿ, ಇಂಡಿಯನ್ ಫ್ಲ್ಯಾಗ್ ಟ್ರೈ ಕಲರ್ ಇದೆ ಅಲ್ವಾ, ಅದೇ ರೀತಿ ನನ್ನ pathrode ಕಲರ್ ಕೂಡ ಬಂತು. ತುಂಬ ಚೆನ್ನಾಗಿದೆ ನೋಡಿ ನೋಡಲಿಕ್ಕೆ. ಇನ್ನು ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಸ್ವಲ್ಪ ಸ್ಪೆಷಲಾಗಿ ಮಾಡ್ತಾ ಇದ್ದೇನೆ. ಈಗ ನೋಡಿದ್ರಲ್ಲ ನೀವು ಮೂರು ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಹಾಕ್ಕೊಂಡಿದ್ದೇನೆ ಅಂತೇಳಿ. ಸ್ವಲ್ಪ ಈಗ ನಾನು ಬೇಸನ್ ಪೌಡರ್ ತಗೊಳ್ತಾ ಇದ್ದೇನೆ, ಕಡಲೆ ಹಿಟ್ಟು, ಆಮೇಲೆ ಬೆಲ್ಲ ಇದೆ ನೋಡಿ, ಆರ್ಗ್ಯಾನಿಕ್, ಅದು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಎಷ್ಟು ನಮಗೆ ಸಿಹಿ ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳೋದು. ಬೇಸನ್ ಪೌಡರ್ ಹಾಕಿದ ಕಾರಣ ಸ್ವಲ್ಪ ಇಂಗು ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡೆ, ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎಲೆ ತಗೊಂಡಿದ್ದೇನೆ ನೋಡಿ, ಇದನ್ನಿನ್ನು ಹಚ್ಚುವ. ಇದೇ ರೀತಿ ನಾನು ಮಾಡಿದ ವಿಡಿಯೋ ಎಲ್ಲ ಹಾಕಿದ್ದೇನೆ, ನೋಡಿರ್ಬೋದು ನೀವು. ಇದು ಸ್ವಲ್ಪ ಸ್ಪೆಷಲ್ ಆಗಿದೆ. ಬೇಸನ್ ಪೌಡರ್ ಕೂಡ ಒಟ್ಟಿಗೆ ಹಾಕ್ಕೊಂಡಿದ್ದೇನೆ ಮತ್ತು ಬೆಲ್ಲ ಕೂಡ ಹಾಕ್ಕೊಂಡಿದ್ದೇನೆ. ಇದರ ಮೇಲೆ ಇನ್ನೊಂದು ಎಲೆ ನೀಡುವ. ಬಿಳಿ ಕೇಸು ತುಂಬ ಒಳ್ಳೆಯದು, ಪೇರ್ ತೇವು ಅಂತೇಳಿ ಹೇಳ್ತೇವೆ ನಾವು. ಜಾಸ್ತಿ ಹಾಕಿದ್ದೇನೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಕವರ್ ಮಾಡ್ಕೊಳ್ಬೇಕು. ಸ್ಟಫಿಂಗ್ ಆಯ್ತಲ್ವ, ಫೋಲ್ಡ್ ಮಾಡ್ತಾ ಬರಬೇಕು. ಒಂದು ವೇಳೆ ನಾವಿನ್ನು ಬೆಂದ ಮೇಲೆ ಕಟ್ ಮಾಡಿ ಫ್ರೈ ಮಾಡುವಾಗ ಸ್ವಲ್ಪ ತಿಂದು ನೋಡುವಾಗ ನಿಮಗೆ ತುರಿಸಿದರೆ ಅದರ ಮೇಲೆ ಸ್ವಲ್ಪ ಫ್ರೈ ಮಾಡುವಾಗ ಸ್ವಲ್ಪ ಹುಳಿ ನೀರನ್ನು ಮಾಡಿ ಮಾಡಿಟ್ಕೊಂಡು, ಅದು ಗ್ಯಾಸಲ್ಲಿ ಆಲ್ರೆಡಿ ಪಾತ್ರೆ ಇಟ್ಟಿದ್ದೇನೆ, ಕಡುಬಿನ ಪಾತ್ರೆ ಇಟ್ಟಿದ್ದೇನೆ, ಇದನ್ನು ಇಟ್ಕೊಳ್ಳು. ಫೋಲ್ಡ್ ಮಾಡಿಟ್ಟಿದ್ದೇನೆ ನೋಡಿ, ಬೇಯ್ತಾ ಇದೆ. ಸಾಧಾರಣ ಮುಕ್ಕಾಲು ಗಂಟೆ ಆಯಿತು, ಫೋರ್ಟಿ ಫೈವ್ ಮಿನಿಟ್ಸ್ ಆಯಿತು. ಇನ್ನೂ ಸ್ವಲ್ಪ ಬೇಯಬೇಕು, ಮುಚ್ಚಿಬಿಡುವ. ಒಂದು ಗಂಟೆ ಆಯಿತು ನೋಡಿ, ಬಾಯ್ಲ್ ಆಯಿತು ಇದು. ಇನ್ನು ತೆಗೆಯುವ, ಕೆಳಗಿಳಿಸ್ತಾ ಇದ್ದೇನೆ. ಎಳೆ ಎಳೆಯಾಗಿ ಯಾವ ರೀತಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ, ಸ್ವಲ್ಪ ಯುನೀಕ್ ಆಗಿದೆ. ಇಷ್ಟರವರೆಗೆ ನಾನು ಮಾಡಿದ್ದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಮೂರು ಟೊಮೆಟೊ ನೋಡಿ ಬೇಯಲಿಕ್ಕೆ ಇಟ್ಟಿದ್ದೇನೆ, ಮಿಕ್ಸಿಗೆ ಹಾಕ್ತಾ ಇದ್ದೇನೆ ನೋಡಿ.
ಸ್ವಲ್ಪ ತಣ್ಣಗಾಗಲಿ, ಇದು ಸಿಪ್ಪೆಯನ್ನು ತೆಗೆಯುವ. ಇದಕ್ಕೇನು ಮೂರು ಉದ್ದ ಮೆಣಸು ಹಾಕಿದೆ ನೋಡಿ. ಒಂದು ಸ್ವಲ್ಪ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೋಡ್ಕೊಳ್ಳಿ. ಇದನ್ನು ಗ್ರೈಂಡ್ ಮಾಡುವ ನಾವು. ಗ್ರೈಂಡ್ ಆಯಿತು ನೋಡಿ, ಯಾವ ರೀತಿ ಬಂತು ನೋಡಿ. ಇನ್ನು ಇದಕ್ಕೆ ಎಣ್ಣೆ ಹಾಕಿದೆ, ಸಾಸಿವೆ ಹಾಕ್ಕೊಂಡೆ ನೋಡಿ. ಒಗ್ಗರಣೆಗಿಡುವ. ಉದ್ದಿನಬೇಳೆ, ಸ್ಪೆಷಲ್ ಆಗಿ ಕಡಲೆಬೇಳೆ ಕೂಡ ಹಾಕ್ಕೊಂಡೆ. ಕರಿಬೇವು, ಒಂದು ಈರುಳ್ಳಿ ಕಟ್ ಮಾಡ್ಕೊಟ್ಟು ಮಾಡ್ಕೊಂಡಿದ್ದೇನೆ ನೋಡಿ ತೆಳ್ಳಗೆ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿಟ್ಕೊಂಡನ್ನು ಹಾಕ್ಕೊಳ್ಳುವ. ಟೊಮೆಟೊ ಪ್ಯೂರಿ ಸ್ವಲ್ಪ ಮೆಣಸೆಲ್ಲ ಹಾಕಿದ ಕಾರಣ ಸ್ವಲ್ಪ ಖಾರನೂ ಇದೆ. ಸ್ವಲ್ಪ ನೀರು ಹಾಕ್ಕೊಳ್ಳುವ. ನೋಡಿ, ಕಟ್ ಮಾಡಿದೆ ಅಲ್ವಾ, ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೆ, ಇದನ್ನು ಹಾಕ್ಕೊಳ್ಳುವ. ಸ್ಪೆಷಲಾಗಿ ಮಾಡ್ತಾ ಇದ್ದೇನೆ. ಇದು ಯಾವ ರೀತಿ ಮಾಡೋದು ಅಂತೇಳಿ ನೋಡಿದ್ರಲ್ಲ, ಈ ರೀತಿಯಾಗಿ ಪ್ಯೂರಿ ಮಾಡಿಕೊಂಡು ಸ್ವಲ್ಪ ತುರಿಸಿ ಇದ್ರದ್ದು ಒಳ್ಳೆಯದಾಗ್ತದೆ. ಪೂರ್ತಿಯಾಗಿ ಹಾಕ್ಕೊಳ್ಳುವ, ಮಿಕ್ಸ್ ಮಾಡುವ. ಸ್ವಲ್ಪ ಎಳ್ಕೊಳ್ಬೇಕು. ಹೆಸರಲ್ಲದೆ ನಾವು ಸ್ವಲ್ಪ ಕಡಿ ತರಿ ತರಿಯಾಗಿ ಗ್ರೈಂಡ್ ಮಾಡಿದ್ದೇವಲ್ಲ, ಬಾಯಿಗೆ ತಿನ್ನಲಿಕ್ಕೆ ಸಿಗ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಒಳ್ಳೆ ಸ್ಮೆಲ್ ಬರ್ತಾ ಇದೆ, ಅರೋಮ ಚೆನ್ನಾಗಿದೆ. ಡ್ರೈ ಆಯಿತು ನೋಡಿ, ಆಯಿತು, ಇನ್ನು ಆಫ್ ಮಾಡುವ. ಸರ್ವ್ ಮಾಡ್ತಾ ಇದ್ದೇನೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ಅಲ್ಲದೆ ತುಂಬ ಟೇಸ್ಟಿಯಾಗಿಯೂ ಇದೆ, ತುಂಬ ಆರೋಗ್ಯಕರವಾಗಿಯೂ ಇದೆ. ಇದೇ ರೀತಿ ನಾನು ಕೆಲವು ಹಲವು ರೀತಿಯಲ್ಲಿ pathrode ಎಲ್ಲ ಮಾಡಿದ್ದೇನೆ. ಅದು ನಿಮ್ಮ ಸ್ಕ್ರೀನಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ವಿಡಿಯೋ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ ಯಾವ ರೀತಿ ಮಾಡೋದು ಅಂತೇಳಿ. ಈ ಸಲ ಅಲ್ಲದಿದ್ದರೂ ಬರುವ ಸಲ ಆದರೂ ಮಾಡಿ ಮಕ್ಕಳಿಗೆಲ್ಲ ಕೊಡಿ, ತುಂಬ ಒಳ್ಳೆಯದು. ಸೂಪರ್ ಆಗಿದೆ.
ಈ ಆಷಾಢ ತಿಂಗಳಲ್ಲಿ ಇದನ್ನೆಲ್ಲ ಮಾಡಿ ತಿಂದರೆ ತುಂಬ ಒಳ್ಳೆಯದು. ಮಾಡಲಿಕ್ಕೆ ಸ್ವಲ್ಪ ತಾಳ್ಮೆಯೂ ಬೇಕು. ನೋಡಿ, ಟೇಸ್ಟ್ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ಅಲ್ಲದೆ ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಲೀಸ್. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.